ಕಿತ್ತೂರಿನಲ್ಲಿ ಧಾರವಾಡ ನಗರ ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಗೌರಮ್ಮ ನೇತೃತ್ವದಲ್ಲಿ ದಿನಾಚರಣೆ ಆಚರಣೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಧಾರವಾಡ ನಗರ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ ಅವರ ನೇತೃತ್ವದಲ್ಲಿ ಧಾರವಾಡ ಹೊರವಲಯದ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಧಾರವಾಡ ಗ್ರಾಮೀಣ ಶಾಸಕರಾದ ವಿನಯ ಕುಲಕರ್ಣಿ ಅವರು ಭಾಗಿಯಾಗಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಮಹಿಳಾ ದಿನಾಚರಣೆಯಲ್ಲಿ ನೂರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಿಳೆಯರ ಸಮಾಜದಲ್ಲಿ ಪಾತ್ರ ಏನು ಎಂಬುದನ್ನು ಶಾಸಕರ ವಿನಯ ಕುಲಕರ್ಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಎಸ್ಡಿಎಂ ಆಸ್ಪತ್ರೆಯ ಪೋ ಪ್ರೀತಿ ಬೆಳ್ಳೇರಿ ಮಠ ಅವರು ಮಾತನಾಡಿ, ಮಹಿಳೆಯರು ಪುರುಷರಿಗಿಂತ ಯಾವ ಕ್ಷೇತ್ರದಲ್ಲಿ ಕಡಿಮೆ ಇಲ್ಲ. ಮಹಿಳೆ ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನೇ ಗೆಲ್ಲುವ ಶಕ್ತಿ ಮಹಿಳಾ ಮಣಿಗಳಿಗೆ ಇದೆ ಎಂದು ಮಾತನಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಕೈ ಮುಖಂಡರು ಈಶ್ವರ ಶಿವಳ್ಳಿ ಮತ್ತಿತರರು ಭಾಗಿಯಾಗಿದ್ದರು. ವರದಿ ಸಂತೋಷ ಮೇದಾರ, N K S T V four, Dharwad.
ನಮ್ಮ ಧಾರವಾಡ ಗ್ರಾಮೀಣ ಎಪ್ಪತ್ತೊಂದು ಶಾಸಕರಾದಂತಹ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರೇ ಹಾಗೂ ಧಾರವಾಡ ಗ್ರಾಮೀಣ ಬ್ಲಾಕ್ ಅಧ್ಯಕ್ಷ ವಿನಯ್ ಕುಲಕರ್ಣಿ ಅವರಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೂ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಒಂದು ಫೋನ್ ಫೋನ್ ಮಾಡಿ ಹೇಳಿದ ತಕ್ಷಣ ತಾವೆಲ್ಲರೂ ಒಪ್ಕೊಂಡ್ರು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ತಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಾತನಾಡಲಿಕ್ಕೆ ಆಗಮಿಸಿದಂತಹ ಪ್ರೀತಿ ಹಿರೇಮಠ್ ಪ್ರೊಫೆಸರ್ ಅವರು ಎಸ್ ಡಿ ಎಂ ಕಾಲೇಜಿನ ಅವರು ಈಗ ಮಹಿಳೆಯ ಮಹಿಳೆಯರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹಿರಿಯರೇ ಮತ್ತು ನನ್ನ ಸ್ನೇಹಿತರೇ, ನಮಸ್ಕಾರ. ನಮ್ಮ ಈ ಮಹತ್ವದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಆಗಮಿಸಿದ ಮಾನ್ಯ ಶಾಸಕರು ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಧಾರವಾಡ ಬ್ಲಾಕಿನ ಮಹಿಳಾ ಅಧ್ಯಕ್ಷ ಶ್ರೀಮತಿ ಗೌರಮ್ಮ ಬಲೋಗಿಯವರೇ ಮತ್ತು ಎಲ್ಲ ಸೇರಿದಂತೆ ಗಣ್ಯ ಅತಿಥಿಗಳೇ, ನನ್ನ ಹೆಸರಾಗಿ ಕೆಲಸವನ್ನು ನಿರ್ವಹಿಸುತ್ತೇನೆ. ನನ್ನ ಮೂಲತಃ ಪಾತ್ರ ಏನೆಂದರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದು. ಇದರಿಂದ ನಾನು ನನ್ನ ಮಾತನ್ನು ಪ್ರಾರಂಭಿಸುತ್ತೇನೆ. ಹೇಳಲಿಕ್ಕೆ ಬಯಸುತ್ತೇನೆ, ನಾವು ಹೆಣ್ಣಾಗಿ ಹುಟ್ಟಿದ್ದೇ ಒಂದು ಪ್ರೇರಣೆ. ಆ ಪ್ರೇರಣೆ ಕೊಡಲಿಕ್ಕೆ ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಪ್ರೇರಣೆಯನ್ನ ಕೊಡಿ. ಹೆಣ್ಣಾಗಿ ಹುಟ್ಟಿದ್ದೇ ಒಂದು ದೊಡ್ಡ ಪ್ರೇರಣೆ. ಈಗ ನಿಮ್ಮ ಸಾನ್ನಿಧ್ಯದಲ್ಲಿ ನಾವು ಒಂದೆರಡು ಮಾತುಗಳನ್ನು ಮಾಡಲು ಇಚ್ಛಿಸುತ್ತೇನೆ. ನಾನು ಮಹಿಳಾ ಸಬಲೀಕರಣ ಮತ್ತು ಸಾಕ್ಷರತೆ ಶಿಕ್ಷಣದ ಶಿಕ್ಷಣ ಅಂದರೆ ಒಂದು ಬೆಳಕಿನ ದಾರಿ. ಶಿಕ್ಷಣವೆಂಬುದು ತಾಯಿಯ ಹೆಗಲ ಮೇಲೆ ಇಟ್ಟ ದೀಪದಂತೆ. ಅದು ಕೇವಲ ಆಕೆಗಲ್ಲ, ಆಕೆಯ ಕುಟುಂಬ.